Hi guys, good morning. ಒಂದು ಮಾರ್ನಿಂಗ್ ಮೂಲು ಪರೋಟ ಮಲ್ತೊಂದುಲ್ಲೆ, ಮೂಲು ಗ್ರೇವಿ ಮಲ್ತೊಂದುಲ್ಲೆ ಮಶ್ರೂಮ್ದ. ಮಶ್ರೂಮ್ ಕ್ಯಾರೆಟ್ ಮಾತ ಪಾಡ್ದು. ಬಟಾಣಿ ತಿಕ್ಕಿಜಿ ಗೈಸ್ ಕೋಡೆ, ಅಂಚ ಬಟಾಣಿ ಇಜ್ಜಿ. ಅಲ್ಲು ಪೂಜೆ ಮಲ್ತೊಂದುಲ್ಲೆರ್. ಪಾಲಕ್ ಮಾತ ಪಾಡ್ದೆ ಗೈಸ್. ಎನ್ನ ಮಗಲೆಂತುಲೆ. ಮಾಮಿಗೆ ಪಾಡ್ದು ಕೊರ್ಪೆ ಅಂತ ಅವು ಬೆಚ್ಚ ಬೆಚ್ಚ ಮಾತ್ರ ಎಡ್ಡೆ ಆಪುನ. ದೀತೆ.
ಧಿಯೋ ವಾ.
ಕಾಯಿಂಡು ಕೊರ್ದು ಬರ್ಪೆ ಮಾಮಿಗೆ.
ಗಾಯತ್ರಿ अनुष्टुप्छन्दः इदं
ಡ್ರೆಸ್ ಮಾತ ವಾಶ್ ಮಲ್ತ್ ಪಾಡ್ದೆ. ಇನಿ ಬರ್ಸ ಆತಿಜ್ಜಿ, ಕೋಡೆ ಪೂರ ಬೊಲ್ಪು ಬೊಲ್ಪುಗೆ ಇತ್ತನೆ. ಇನಿ ಬೊಲ್ಪುಗು ಮಾತ ಬರ್ಸ ಇಜ್ಜಿ, ಮುಗಾಲುಂಡು ಪಂಡ್ರಾಪುಜಿ ಬರಲ ಯಾವು. ಇಂಚ ಪೊಯ್ ಬರ ಬತ್ತುಂಡಲ್ಲಿ ಪನಿ ಪನಿ.
ಬಡಿ ಒಂಜಿ ಯಾವ?
ಯಾವ ಯಾವ ಬಲಿ. ಹಾಂ ಅಮ್ಮ.
ರಡ್ಲ ಬತ್ತೋಡ ಮಾರ್ರೆ.
ಒಚ್ಚಿ ಯಾವ ಒಂಜಿ.
ಕತ್ತಲು.
ಅಂಗಡಿ ಪೋಂದುಲ್ಲ. ಬರ್ಸ ಬತ್ತುಂಡೆ ಪನಿ ಪನಿ.
ನನ್ನ ನೆಟ್ಟೆ ಜಾರ ಶುರು ಆಪುಂಡು.
ಅಂದೆ ಯಾರು ಪೋಡ್ಗೆ ಎಡೆ ಬೋರ ಲೈಟ್ ಇಲ್ಲ ಇಲ್ಲ.
ಹ್ಮ್ ಪೋಪೇರೆಲ್ಲ ಜೈತಾರ.
ಎಲ್ಲ ಹೋಪೇನು ಎಲ್ಲ ನಾಳೆ ಪುಡಿ ಬರ್ತದೆ.
ಹಾ, ನಾಡ್ರಿಪ್ಪು.
ಹಾಂ, ಗೊತ್ತಾಯಿ.
ಹಾ ಹಾ ಹ್ಮ್ ಓಪನ್ ಉಂಡು ಅಂಗಡಿ, ಓಪನ್ ಉಂಡು. ಭತ್ತ ಗೈಸ್ ಅಂಗಡಿಗೂ.
ಬಾಲೆ ತಿಂದಿ ಅದೇ ತಿಂತಿ ಬಲೆ ಬಾಲೆ ತಿಂದಿ ಅಯ್ಯೋ ಅಡ್ಡಲೆಗೆ.
ಯಾವ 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 ಓ ಒನ್ ಯಾವ ಏತೆ ಟೂ.
ಯಾಕಂದ್ರೆ ಅದು ಏರು ಮತ್ತು ಗೊತ್ತು ಏತೋನ ಮತ್ತೆ ದೇತನ ಎಲ್ಲ ತಿನ್ನಲೆ.
ಏಕೊನ್ನಿ ಏ ಬೊಗ್ಗ ಬರ್ಸ.
ಐದಾಲ ದೇತೋಲಿ.
ಐಕ್ ಸುಲುದ ಒಂಜೆ ಕೊಡೆ ಇಪ್ಪುನ.
ಖುಷಿ ಇಲ್ಲದ ಅವು ಬುಸಾದ ಅರ್ಧಲ ಹಾಕ್ಲಿಲ್ಲ.
ಹ್ಮ್ ಇಜ್ಜಿ ಕಟ್ಟೊಂದುಲ್ಲೆರ್.
ಇಲ್ಲದ ಇಲ್ಲ ಕೊಡು ಇಲ್ಲ ಹಾಂ.
ಹ್ಮ್ ಫ್ಲಾಟ್ ಅದು.
ಯಾನಂತ ಅವು ಇದು ಮೂರು ದಿನ ಆಯ್ತು ಬೇಲೆ ಆಗ್ತದೆ.
ಹ್ಮ್ ಹ್ಮ್ ಬಸ್
ಅದ. ಕಾಪು. ಹಾಂ.
ಪಾರೊಂದು ಬತ್ತೆ. ಒಂಜೆ ಕೊಡೆ ಕೊನತ್ತೀನಿ ಅಜ್ಜ ಯಾನ್ ಚಂಡಿ ಚೂರು. ಹಾ ಮಧ್ಯಾಹ್ನಗ್ ದೆ ಸೊಪ್ಪು ಪಲ್ಯ ಮಲ್ಪುಕಂದ್ ಪೂರ ಕಟ್ ಮಲ್ತಿತ್ತೆ. ಒಂಜಿ ನಾಲ್ ಬಗೆತ ಸೊಪ್ಪು ಉಂಡು ಮಿಕ್ಸ್. ಮಾಮಿಲ ಬಾಲೆಲ ಎದುರುದಿಲ್ಲ ಪೋತೆರು. ಬಾಲೆ ಇತ್ತೆ ಬತ್ತೊಲು, ಇತ್ತೆ ಪಿರ ಬಲ್ಪುಲಾಲ್ ಅಲ್ಪ.
ಫಸ್ಟ್ ಒಗ್ಗರಣೆ ಕೊರ್ಕ. ಗಂಜಿಲ ಒಂದು ಪಲ್ಯ ಎಡ್ಡೆ ಆಪುಂಡು. ಕಜಿಪು ಒಂತೆ ಉಂಡು, ಕೋಡೆದಲ್ಲ ಉಂಡು. ಬೊಕ್ಕ ಒಂತೆ ಪಲ್ಯ ಮಲ್ಪುನು. ಬೊಕ್ಕ ಇನಿ ಬೊಲ್ಪುಗು ಮಸ್ತ್ ಮಲ್ತಿತ್ತೆ, ಅವಲ ಉಂಡು. ನಾನು ಬೊಕ್ಕ ತಿಕ್ಕುವೆ ಗೈಸ್. ತುಂಡು ಸೊಪ್ಪು ಇತ್ತೆ ಒಂದು ಬೇಯ್ತಾಯಿ ಬೊಕ್ಕ ತುಲೆ ಏತಾಪುಂಡು. ಈ ಸೊಪ್ಪು ಹಿಂಗೆ ಮಸ್ತ್ ಇಷ್ಟ, ಸಬ್ಸಿಗೆ ಸೊಪ್ಪು. ಇತ್ತೆ ತುಲೆ ಈತೊಂತೆ ಉಂಡು. ಎಂಕ್ಲ ಮಾಮಿಗ್ಲ ಯಾವೊಂದು ಮಧ್ಯಾಹ್ನಗು ಎನ್ನ ಹಸ್ಬೆಂಡ್ ಬರ್ಪುಜೆರು. ಮುಲ್ತುಲೆ ಐಸ್ ಕ್ರೀಮ್ ಉಂಬೆರ್ನ ಫ್ರೆಂಡ್ ಕೊರ್ತಿನ ಬಾಲೆಗಂದು. ಅಂಡ ಬಾಲೆ ಇತ್ತಿನದೇ ಉಂದು ಮತ್ತೆ ಲಾಭ ಆಪುಂಡು ನಮಕ್. ಬಾಲೆಗ್ ಚಿಕ್ಕು ಫ್ಲೇವರ್ ಲಾಯ್ಕುಂಡು. ಹಂಡ್ ಗೈಸ್ ಮಾತ ಬೇಲೆ ಅಂದೆ ಮೂಲು ನುಪ್ಪು ದೀತೆ, ಮೂಲು ನುಪ್ಪು ದೀಯೆ ಇತ್ತೆ. ಎನ್ನ ಹಸ್ಬೆಂಡ್ ವನಸುಗು ಬರ್ಪೆ ಪಂಡೇರು, ಅಂಚ ನುಪ್ಪು ದೀಯೆ. ಬೊಕ್ಕ ಒಂತೆ ನುಪ್ಪಿತ್ತುಂಡು ಮೂಲು ಈತ್ ನುಪ್ಪು ಮಲ್ತಿತ್ತೆ. ಎಂಕ್ಲೆಗ್ ರಡ್ಡ್ ಜನಕ್ಕದ್ ಮಲ್ತಿನ. ಬೊಕ್ಕ ಆ ರೀತಿ ಬರ್ಪೆ ಪಂಡೇರತ್ತ, ಅಂಚ ಒಂಚೂರು ದೀಯೆ. ಬೊಕ್ಕ ಬಯ್ಯನಗ ರೊಟ್ಟಿ ಮಲ್ಪುಗಂದು ಓಡ್ ರೊಟ್ಟಿ. ಅಂಚ ಐಕ್ ನುಪ್ಪು ಬೋಡತೆ, ಐಕ್ ಒಂಚೂರು ಜಾಸ್ತಿ ದೀಯೆ. ಬೊಕ್ಕ ಮೂಲುಲೆ ಪಲ್ಯ ಕಜಿಪುಲ ಆಂಡು. ಒಂಚೂರು ಪಾತ್ರೆ ಮತ್ತೆ ಇತ್ತು ನಾನು ಪೂರ ದೆಕ್ಕದು ನೆಲ ಒರೆಸಿದ್ ಮತ್ತೆ ಬತ್ತೆ. ಮುಲ್ತುಲೆ ಚೂರು ಕೊರಿಯ, ಜಾಸ್ತಿ ಕೊರ್ತುಜಿ. ಪೆತ್ತ ಗೈಸ್. ಅಂಬ ಅಂಬ. ಗೈಸ್ ಅಂದು ಬೈಯಡ್ ಬೈಯಡತ್ತು ಸಾರಿ ನೈಟ್ ಯಾನ್ ವ್ಲಾಗ್ನು ಕಂಟಿನ್ಯೂ ಮಂತೊಂದುಲೆ. ಮೂಲು ಅಡ್ಡಿಗ್ ಕಡೆದಿತ್ತೆ. ಆಂಡ ಚೂರು ಯಾನ್ ಜಾಸ್ತಿ ಅರಿಪಾಡ್ದೆ ಗೈಸ್, ಅಂಚ ಸುಮಾರು ಆತನ್ ಬಂದ. ಅವು ಈತ್ನೆಟ ರಡ್ಡ್ ಜನ ಇತ್ತಿನತ್ ಇತ್ತೆ ಮಾಮಿ ಬತ್ತಿರುತ್ತೆ. ಅಂಚ ಯಾನು ಅರಿಪಾಡಿ ಅವು ಚೂರು ಜಾಸ್ತಿ ಅನೆ ಅಂದಾಜು ಗೊತ್ತಾಯ್ತು ಫುಲ್ ಆತುಂಡು ಓಡ್ ರೊಟ್ಟಿಗಂದು ಎಂಡ ಒಂದಿಜ್ಜಿ ಗೈಸ್ ಹೋಗುತ್ತುಂಡೆ ಒಂದು ಖಾಲಿ ಆತುಂಡು ಸೋಡದ ಪೊಡಿ. ಅಂಚ ಎನ್ನ ಹಸ್ಬೆಂಡ್ ಕೊನಾರ ಪಂಡೆ, ಆರ್ ಭಜನೆ ಪೋತೀರಿನಿ, ಅಂಚ ಹರೇಗೋಸ್ಕರ ಕಾತು ಒಂದುಲ್ಲೆ. ಎನ್ನ ಮಾಮಿಲ ಬಾಲೆಲ್ಲ ಎದುರ್ದಿಲ್ಲ ಉಲ್ಲೇರು.
ಟೈಮ್ ತುಲೆ ಏಯ್ಟ್ ಫೋರ್ಟಿ ಫೈವ್ ಒಂದು ಬತ್ತುಂಡು. ನಾನೆಲ್ಲ ಬೈಜೇರ್ ಗೈಸ್, ಬರ್ವೇರಿತ್ತೆ. ಟೈಮ್ ಇತ್ತೆ ಎಣ್ಮ ಮುಕ್ಕಾಲು ಒಂಬ ಗಂಟೆ ತುಲೈ ಬರ್ಪೇರಾರು. ಫೈನಲ್ ಏನ ಹಸ್ಬೆಂಡ್ ಬತ್ತೇರು ಸೋಡಾದ ಪೊಡಿ ಪತ್ತೊಂದು. ಇತ್ತೊಂದು ಇಂದ ಆಪುಂಡು ಇತ್ತೆ ಬಾಯ್ ದಿಕ್ಕನಮ್ಮ. ಇಂದೆ ಕಾಯೊಂದು ಬತ್ತುಂಡು. ಎನ್ನ ಮಗಲ್ ತುಲೆ ಬೇಲೆ ಒಂದು ಬೊಜ್ಜು ನಂದೆ ಹ್ಞೂ ಬೊಚ್ಚಾ ಇದು ನಮ್ಮಪ್ಪ ಬಲ್ಯ ವಿಡಿಯೋ. ಹ್ಞೂ ಛೀ. ಗೈಸ್, ನಾನಲ್ಲಂದೆ ಈತ್ ಬಂದು ಗೈಸ್, ಎಂಕ್ಲು ಹಾಸ್ಪಿಟಲ್ ಪೋಂದುಲ್ಲ. ಬಾಲೆಗ್ ಶೀತ, ಅಲೆಗ್ ಒಂಚೂರು ಶೀತ ಆತನ ಅಂಚ ಪೋಯಿಂದು ಮರ್ದುಂಡು. ಆಂಡ ಒಂಜಿ ಐನ್ ತಿಂಗೊಲಾಂಡು ಅಲೆಗ್ ಜ್ವರ ಶೀತ ಮತ್ತೆ ಶುರುವ ಒಂದೆ. ಅಂಚ ಅವು ಮಸ್ತ್ ದಿನ ಆಂಡತೆ ಈಗ ಬೊರ್ಚಿಂದು ಇತ್ತೆ ಪೋಂದುಲ್ಲ ಹಾಸ್ಪಿಟಲ್ಗ್. ಹ್ಮ್ ಹಾಯ್ ಪನ್ನಮ್ಮ. ಹಾಸ್ಪಿಟಲ್ ಪೋಪುನ ರಬ್ಬ ಸಡಲಿ ಬೂರ್ನಿ ಅತಪ್ಪ ಲಿಪ್ಸ್ ಅಲ್ಪ ಚೂರು ಗರಿಂಡು ಪಿದಡಿ ಬೊಕ್ಕ ಒಂಜಿ ಪೋಡಿ ಇಜ್ಜಿಂಡ ಆಯ್ಜಿ ಅಯ್ಯೋ ಅಂಚ ಬಲ್ತಿನ ಒಂಚೂರು ಲಿಪ್ಸ್ಗ್ ತಾಗುಂಡಲೆ. ಫಸ್ಟ್ ಟೈಮ್ ಅಂದಲೆ ಒಂಜಿ ಬೂರ್ದು ದಾಲ ಆಪುನ ಬಂಡ. ಓಕೆ, ಕೈ ದೆಪ್ಪಲೆಪ್ಪ ಆಯ್ತು ಉಚ್ಪಲ್ಲಿ. ಓ ಆಯ್ ಆತಿಯೇ ಬಾಬಾಗ. ಇತ್ತೆ ಡಾಕ್ಟ್ರ್ ಫೋರ್ ಓ ಕ್ಲಾಕ್ ಬರ್ಪೇರು. ಇತ್ತೆ ಟೈಮು ತ್ರೀ ತರ್ಟಿ ಒಂದು ಬರ್ತದೆ. ಲಡೆ ಪೋನ ಸರಿ ಆಪುಂಡು. ಎಡ್ಡೆ ಡಾಕ್ಟರ್ ಮಾತ್ರ. ಗೈಸ್, ಹಾಸ್ಪಿಟಲ್ ಬತ್ತ. ಡಾಕ್ಟರ್ ಬೈಜೇರು, ನನ್ನ ಬರೋಡಾತೆ. ಡಾಕ್ಟ್ರ್ ಒಂದೇ ಐಟಿಪ್ಪುನು ಆ ಫ್ಲ್ಯಾಟುಡ್ ನಾಲ್ಕು ಗಂಟೆ ಬರ್ಪೇರಿತ್ತೆ. ಟೈಮು ಮೂಜಿ ಮುಕ್ಕಾಲಾಂಡ್. ಐಟ್ ಉಂದಿಜ್ಜಿ.
ಹಂಗ ಹೋಗುವವೇ. ಬಾಯ್.
ಹಲೋ.
ಬಾಯ್. ಮತ್ತೆ ಬರಡು. ಬಾಯ್. ಹೋದ್ ಬತ್ತ ಹಾಸ್ಪಿಟಲ್ಗ್ ಮಸ್ತ್ ಲಾಯ್ಕ್ ಉಂಡು ಗೈಸ್ ಹಾಸ್ಪಿಟಲ್ ಪಂಡ ಡಾಕ್ಟ್ರ್ ಪೂರ ಮಸ್ತ್ ಎಡ್ಡೆ ಉಲ್ಲೆರ್, ಎಕ್ಸ್ಪರ್ಟ್ ಡಾಕ್ಟ್ರ್ ಜೋಕುಲ್ನಾರು. ಮಸ್ತ್ ಒರ ಕೊರ್ನನೆ ಜೋ ಜ್ವರ ಮತ್ತೆ ಉಂತುನ್ ಗೈಸ್. ಬೊಕ ಅಲ್ಲ ಇತ್ತಿನ ನರ್ಸ್ಲ ಅಂಚೆನೆ ಮಸ್ತ್ ಫ್ರೆಂಡ್ಲಿ ಆದಿಪ್ಪುವೆರ್ ಜೋಕ್ಲೆಡ ಪೂರ. ಡಾಕ್ಟ್ರ್ ಮಸ್ತ್ ಏಜ್ ಆತಿನಾರು. ವಿಶಾಲ್ ಹಾಸ್ಪಿಟಲ್ ಒಂದು ಓಲ್ಡ್ ಪಂಡ ಮಸ್ತ್ ಓಲ್ಡ್ ಹಾಸ್ಪಿಟಲ್ ಅವು. ಆಂಡ ಮಸ್ತ್ ಜನ ಬರ್ಪೇರು, ಮಸ್ತ್ ಜನ ಬರ್ಪೇರು. ಅಂಚೆನೆ ಮಾತ ಮಾತೆರೆಗ್ಲ ಆಪುಂಡಲ್ತ ಮರ್ದ್ ಪೂರ. ಮೊಲೆಗ್ ತಿಂಗೊಲ್ ಗೊರಾಂಡಲ ಜ್ವರ ಅಂಚ ಮಾತ ಬರ್ಪೆದುನ್ ಗೈಸ್. ಇತ್ತ ಇಡೀ ಬತ್ತಿಯೊಕ್ಕ ಎಂಕ್ಲು Mangalore ಬತ್ತಿಯೊಕ್ಕ ಎಂಕ್ಲು ಒರನೆ ಪೋತಿನಾಡಿ ಜ್ವರಕ್ಕಂದು. ಅವಲ ಮಸ್ತ್ ಜೋರಿತ್ತನ್ ಜ್ವರ ಅಲೆಗ್ ಬಾಲೆಗ್. ಆಂಡ ಒರಟ್ಟೆ ಉಂತುದುನ್ ಜ್ವರ. ಬೊಕ್ಕ ಎಂಕ್ಲು ಇತ್ತೆ ಫೈವ್ ಮಂತ್ ಆಯಿ ಬೊಕ್ಕ ಇತ್ತೆ ಪೋಯಿನಿ. ಇತ್ತೆ ಜ್ವರ ಇಜ್ಜಿ, ಶೀತ ಆತನಂದು ಪೋಯಿನಿ. ಅವು ಎನ್ನನೆ ತಪ್ಪು, ಯಾನ್ ಕೂಡ ಐಸ್ ಕ್ರೀಮ್ ಕೊಡ್ತೆ ಅಂಚಾಲೆಗ್ ಜ್ವ ಶೀತ ಬತ್ತಿನ. ಜ್ವರ ಇಜ್ಜಿ ಗೈಸ್. ಶೀತಗ್ ಮರ್ದ್ ಗೆತೊಂದು ಬತ್ತೆ. ಆಂಡ ಇತ್ತುನು ಜ್ವರ, ಶೀತದ ಜ್ವರತ ಮರ್ದುಂಡು. ಆಂಡ ಮಸ್ತ್ ದಿನ ಆಡತೆ, ಐನ್ ತಿಂಗಳು ಆಂಡತೆ. ಅಂಚ ಅವು ಕೊರ್ಪುನ ಬೊರ್ಚಿ ಬಂದ ಎಂಕ್ಲು ದಾಯಿ ರಿಸ್ಕ್ ದೆತೊಂದು ಬತ್ತಿನ ಅತಿ. ನಿಕ್ಲು ಏರ್ಲ ಕುಡ್ಲಾಡ್ ಮಿನಿ ಇತ್ತುಂಡ ಅಡೆ ಪೋಲಿ, ಎಡ್ಡೆ ಉಲ್ಲೆರ್ ಡಾಕ್ಟ್ರು. ಯಾನು ಅಲ್ಲಿ ಅಡ್ಮಿಟ್ ಪೂರ ಮಲ್ಪುವೆರ್. ಆಂಡ ಒಂಜಿ ಒನ್ ಡೇ ಮಾತ್ರ ಸ್ಟೇ ಇಜ್ಜಿ. ಬೊಲ್ಪುರ್ದು ಬಯ್ಯ ಮುಟ್ಟ ಅಡ್ಮಿಟ್ ಮಲ್ಪುವೆರ್. ಮಸ್ತ್ ಜನ ಇತ್ತೆರ್, ಜೋಕ್ಲೆನ ಜೋಕ್ಲು ಈ ಪ್ರೆಗ್ನೆಂಟ್ ಮಾತೆ ಮಾತ. ಬೊಕ್ಕ ಡ್ರಿಪ್ಸ್ ಮಾತ ಪಾಡ್ವೆರ್ ಅಲ್ಪ. ಎಡ್ಡೆಂಡು ಗೈಸ್. ಯಾನ್ ನನೊರ ನಿಕ್ಲೆಗ್ ಯಾನ್ ಅಲ್ತ ಫುಲ್ ವೀಡಿಯೋ ಮಲ್ಪೆ. ಮಸ್ತ್ ಓಲ್ಡ್. ಯಾನ್ ಫಸ್ಟ್ ಇಂಬೇರೆ ಎನ್ನ ನಾಡೆ ಲೆತ್ತೊಪೋನಾಗ ಯಾನ್ ನಿಂತೆ ಬಾ ಒಂದು ಹಾಸ್ಪಿಟಲ್ ಮಾರೆ. ಬಟ್ ಮರ್ದ್ ಮಾತ್ರ ಉಂಡತಿ ಸಖತ್ ಅದು ಪಂಡ ಸಖತ್ ಪಂಡ ಅಂಚತ್ ಎಡ್ಡೆ ಯೂಸ್ ಆಪುಂಡು ಗೈಸ್. ಗೈಸ್ ಬೇಗ ಕಡಿಮೆ ಆಪುಂಡು ಎತ್ತು. ಬೊಕ್ಕ ಆ ಅಂದ್ ಆ ಅಂದ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಮಾತ್ರ ಅಲ್ತ.
ರಿಸಲ್ಟ್ ಉಂಟು, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಉಂಟು ಅಲ್ಪ. ರಿಸಲ್ಟ್ ಉಂಟು.
ಬೊಕ್ಕ ಗೈಸ್ ಯಾನೊಂದು ನೈಟ್ ವ್ಲಾಗ್ ಕಂಟಿನ್ಯೂ ಮಲ್ತೊಂದುಲ್ಲೆ. ಬಾಲೆಗ್ ಶೀತ ಒಂಚೂರು ಕಮ್ಮಿ ಉಂಡು. ಬೊಕ್ಕ ಇತ್ತು ದಾದ ಪಂಡ ಕಜಿಪು ಆತಜಿ ಗೈಸ್. ಕಜಿಪು ರೆಡಿ ಮಲ್ತೊಂದುಲ್ಲೆ. ಮೂಲು ತೌತೆ ನುರ್ಗೆ ಮತ್ತೆ ಕಟ್ ಮಲ್ತೀತನು. ಇತ್ತೆ ಕಡೆಯುಡು. ನನ್ನ ಹಸ್ಬೆಂಡ್ ಬಂದಾಗ ಅಂದು ರಿಬ್ಬನ್ಸ್ ಕೇಕ್ ಪತ್ತತ್ತೀರು.
ಕಪ್ ಕೇಕ್ ವೆಜ್ ಬೊಕ್ಕ ಒಂದೊಂಜಿ plum cake ಒಂದು ಲಾಯ್ಕುಂಡು ಗೈಸ್ ಮಸ್ತ್. ಬೊಕ್ಕ ಚಿಪ್ಸ್ ಉಂದೆಕ್ ಇರ್ನೂತ್ತೈವ ಗೈಸ್. ಉಂದೆಕ್ ಕಮ್ಮಿ, ಉಂದೆಕ್ ಎಂಬತ್ತು, ಉಂದೆಕ್ ಎಪ್ಪತ್ತೈದು. ಒಂದೊಂಚೂರು ಕಾಸ್ಟ್ಲಿ ಲಾಯ್ಕ್ ಆಪುಂಡು. ಓ ಬೊಕ್ಕ ಝೊಮ್ಯಾಟೊರ್ದು ಒಂದು ಪನ್ನೀರ್ ಚಿಲ್ಲಿ ಏನನ್ನ ಆರ್ಡ್ರ್ ಮಲ್ದ. ಚಪ್ಪೆ ಚಪ್ಪೆ ಒಂದಿತ್ತು ಬಾಯಿ ತನ್ನ ಬೇಕು. ತೂಕ ನಿಕ್ಲೆಗ್ ನನ್ನ ಕಜ್ಜಿ ಪಾದು ತಿಕ್ಕುವೆ ಗೈಸ್. ಎಂಕ್ ಆಸೆ ತಡೆ ಪುಜ್ಜಿ ಗೈಸ್. ಒಂದೇ ಒಂಜಿ ಪೀಸ್ ತಿಂತುಪೆ ಯಾನ್ ಅರ್ಧ ಕಡೆ ದಿತ್ತೆ ಉಂತೈನ. ಎನ್ನ ಫೇವ್ರೆಟ್ ಗೈಸ್. ಡ್ರೈ ಫ್ರೂಟ್ಸ್ ಮತ್ತೆ ಪಾಡ್ದೇರು. ಹ್ಮ್ ಅಮ್ಮ ಬೋಡೆ ಲಾಯ್ಕುಂಡು ಗೈಸ್. ಹಾ ಅದೇ ಅದೇ ಅರ್ಧ ಕಡೆ ಎಂಕ್ ಆಸೆ ಗೈಸ್ ತೂದು ತಿನ್ಕ ತಿನ್ಕ ನಂಚ ಒಂಚೂರು ಅರ್ಧ ತಿನ್ಯ. ಇತ್ತೆ ಕಡೆ ಪೇರ ರಪ್ಪ ಆಯ್ತು ಒಂಜಿ ಕಲ್ಚ್ ಮಲ್ಪುಗ. ಕಡೆದಾಂಡ್ ಗೈಸ್. ಅಲ್ಲಿ ತೌತೇನು ಬೇಯರ ದೀಪೆ. ಇತ್ತೊಂಜಿ ಕಪ್ ಕೇಕ್ ಟೇಸ್ಟ್ ಮಲ್ಪುಗ. ಹಾ ಸಿಕ್ಸ್ ಪೀಸ್ ಇಪ್ಪುಂಡು ಏಯ್ಟಿ. ಓಕೆ ಓಕೆ ಆಂಡ ಒಂದೇ ತರ ತೋತಿದ್ವಿ ಗೈಸ್. ಒಂದು ಮಾತ್ರ top. So on the way Zomato ಬರಂದುಲ್ಲೇರು guys. ಝೊಮ್ಯಾಟೋದವ್ರು ಬತ್ತೀರು.
ಬತ್ತುಂಡು ಆರ್ಡ್ರ್. ಎಂಕುಲು ಆರ್ಡ್ರ್ ಮಂತದ್ದು ಫಿಫ್ಟೀನ್ ಮಿನಿಟ್ಸ್ ಆತುಜಿ, ಆತ್ ಪಕ್ಕ ಬತ್ತುಂಡು. Panner chili ಆರ್ಡ್ರ್ ಮಲ್ದಿನ. ಯಾನಿ ಟೇಸ್ಟ್ ತೂಕ. ಅಬ್ಬಾ, ಬೆಚ್ಚ ಬೆಚ್ಚುಂಡು ಗೈಸ್. ಹ್ಞೂ ಲೈಕ್ ಉಂಡು ಗೈಸ್. ಎನ್ನ ಮುಲ್ದೆ ಕಜಿಪು ತೌತೆ ಬೇಯರ ದೀತೆ, ಬೇಯೊಂದುಂಡು. ನುರ್ಗೆ ಅಂತುಂಡು, ಏನು ಪಾಡೊಡುತ್ತೆ.